ನಮಸ್ಕಾರ ಆತ್ಮೀಯರೇ, ನನ್ನ ಹೆಸರು ನಾರಾಯಣ ಸ್ವಾಮಿ, ಸುವರ್ಣ ಕರ್ನಾಟಕ ವೇದಿಕೆ ರಾಜ್ಯಾಧ್ಯಕ್ಷರು. ಇವತ್ತು ಒಂದು ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡೋ ವಿಚಾರ ಏನಂದ್ರೆ, ಇವತ್ತು ಬಳ್ಳಾರಿ ಜಿಲ್ಲಾದ್ಯಂತ ನೂರಾರು ಕಾರ್ಖಾನೆಗಳಿದ್ದಾವೆ. ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪರ ರಾಜ್ಯದವರು ಬಂದು ಇಲ್ಲಿ ಕಾರ್ಖಾನೆಗಳನ್ನು ಸ್ಥಾಪಿಸಿದ್ದು ನಮ್ಮ ಗಮನಕ್ಕಿದೆ. ಆದರೆ ಬೇರೆ ರಾಜ್ಯದಿಂದ ಬಂದು ಅವ್ರಿಗೆ ಉದ್ಯೋಗಾವಕಾಶ ಜಾಸ್ತಿ ಇದೆ. ಇಲ್ಲಿ ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ, ಇಲ್ಲಿ ನಮ್ಮ ಒಂದು ಬಳ್ಳಾರಿ ಜಿಲ್ಲೆಯಾದ್ಯಂತ I T I, diploma, engineer ಓದಂಥ ವಿದ್ಯಾರ್ಥಿಗಳು ಸಾವಿರಾರು ಸಂಖ್ಯೆಯಲ್ಲಿದ್ದಾರೆ. ಅವರಿಗೆಲ್ಲ ಒಂದು ಒಳ್ಳೆ ಉದ್ಯೋಗಾವಕಾಶ ಸಿಗಬೇಕು. ಪ್ರತಿಯೊಂದು ಕಾರ್ಖಾನೆಯಲ್ಲಿ ಶೇಕಡ ಇಪ್ಪತ್ತರಷ್ಟು ಕನ್ನಡಿಗರಿಗೆ ಉದ್ಯೋಗಾವಕಾಶ ಕೊಡಬೇಕಂತ ಹೇಳಿ ಸುವರ್ಣ ಕರ್ನಾಟಕ ವೇದಿಕೆ ಮನವಿ ಮಾಡ್ತೀವಿ.
ಬಳ್ಳಾರಿ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಸಾವಿರಾರು ಜನ I T I, diploma, engineering ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಬಳ್ಳಾರಿಯಲ್ಲಿ ಕೆಲಸ ಸಿಗದೆ ಬೇರೆ ರಾಜ್ಯಗಳಿಗೆ ಅಥವಾ ಬೇರೆ ನಗರಗಳಿಗೆ ಉದ್ಯೋಗಕ್ಕಾಗಿ ಅಲ್ದಾಡ್ತಿರ್ತಾರೆ. ಅಂತಹ ಸಂದರ್ಭದಲ್ಲಿ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲೇ ಸುಮಾರು ನೂರ ಎಂಬತ್ತು ಕಾರ್ಖಾನೆಗಳಿದ್ದಾವೆ. ಆ ನೂರ ಎಂಬತ್ತು ಕಾರ್ಖಾನೆಗಳಲ್ಲಿ ನಮ್ಮ ಬಳ್ಳಾರಿ ಜನರಿಗೆ, ಕನ್ನಡಿಗರಿಗೆ, ಅವರಿಗೆ ಉದ್ಯೋಗ ಅವಕಾಶ ಕೊಡಬೇಕು. ಅದು ಅದಕ್ಕಂತ ಹೇಳಿ ನಾವು ಇವತ್ತು ಡಿ ಸಿ ಸಾಹೇಬರಿಗೆ ಮನವಿ ಪತ್ರ ಕೊಡ್ಲಿಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಇದನ್ನ ಮುಂದಿನ ದಿನಗಳಲ್ಲಿ ಇವರು ಅದನ್ನ ಸಹಕರಿಸಿ ಒಳ್ಳೆ ರೀತಿ ಮಾಡಿದ್ರೆ ತುಂಬಾ ಜನರಿಗೆ, ನಮ್ಮ ಬಳ್ಳಾರಿಯಲ್ಲಿರ್ತಕ್ಕಂಥ ಎಲ್ಲಾ ಕನ್ನಡಿಗರಿಗೂ ಅನುಕೂಲವಾಗುತ್ತೆ. ಇಲ್ಲದ ಪಕ್ಷದಲ್ಲಿ ನಾವು ಇದಕ್ಕಾಗಿ ನೆಕ್ಸ್ಟ್ ಬೇರೆ ಮತ್ತೆ ಸಪರೇಟ್ ಆಗಿ ನಾವೆಲ್ಲ ಸುವರ್ಣ ಕರ್ನಾಟಕ ವೇದಿಕೆಯಿಂದ ಒಂದು ದೊಡ್ಡ ಮಟ್ಟದಲ್ಲಿ ಡಿ ಸಿ ಸಾಹೇಬರ ಮುಂದೆ ಒಂದು ಹೋರಾಟ ಮಾಡಲಿಕ್ಕೆ ನಾವು ರೆಡಿ ಆಗ್ತಾ ಇದ್ದೀವಿ.